ಹಾಯ್ ಎವ್ರಿವನ್, ಇವತ್ತಿನ ವಿಡಿಯೋನಲ್ಲಿ ಗರ್ಗರಿಯಾಗಿ masala dosa ಥರ ದೋಸೆಯನ್ನು ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಇದಕ್ಕೆ ನಾನಿಲ್ಲಿ ಈಗ ಹಿಂದಿನ ದಿನ ನೋಡಿ ರೈಸ್ ಮಿಕ್ಕಿರುತ್ತೆ ನೋಡಿ ಸ್ವಲ್ಪ, ಆ ಟೈಮಲ್ಲಿ ಈ ರೀತಿಯಾಗಿ ಅಕ್ಕಿನ ನೆನೆಸ್ಬಿಟ್ಟು ದೋಸೆನ ಮಾಡ್ಕೊಳ್ಬೋದು. ನೋಡಿ ಇಲ್ಲಿ ಒಂದು ಬೌಲಷ್ಟು ರೈಸ್ ಮಿಕ್ಕಿದೆ. ಅದಕ್ಕೆ ನಾನಿಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಒಂದು ಸ್ಪೂನಷ್ಟು ಮೆಂತ್ಯ ಕಾಳು, ಮಿಕ್ಸೆಡ್ ಸೀಡ್ಸ್ ಕಾಳೆಲ್ಲ ಹಾಕೋತಾ ಇದ್ದೀನಿ. ಒಂದು ಇಡಿಯಷ್ಟು ಉದ್ದಿನಬೇಳೆ, ಒಂದು ಇಡಿಯಷ್ಟು ಕಡಲೆಕಾಳು, ಒಂದು ಐದು ಬಾದಾಮಿ, ಒಂದು ಇಡಿಯಷ್ಟು ಹೆಸರು ಕಾಳು. ನಾವು ಯಾವುದೇ ಬೇಳೆಗಳನ್ನಾದರೂ ಯೂಸ್ ಮಾಡ್ಬೋದು, ಯಾವುದೇ ಕಾಳುಗಳನ್ನ ಯೂಸ್ ಮಾಡ್ಬೋದು. ಒಂದು ಬೌಲಷ್ಟು ಅಕ್ಕಿ, ಸೋನಾ ಮಸೂರಿ ಅಕ್ಕಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ನೋಡಿ ಇಷ್ಟನ್ನು ನೀಟಾಗಿ ವಾಶ್ ಮಾಡ್ಕೋಬೇಕು, ಒಂದೆರಡು ಸರಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೋಡಿ ಈಗ ಎರಡು ಸರಿ ವಾಶ್ ಮಾಡಿಬಿಟ್ಟು ಈಗ ಅದೇನು ರೈಸ್ ಮಿಕ್ಕಿದೆ ನೋಡಿ, ಅದು ಅನ್ನಕ್ಕೆ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇಲ್ಲಾಂದರೆ ಮಾರ್ನಿಂಗ್ ಟೈಮಲ್ಲಾದರೂ ಈ ರೀತಿ ನೆನೆಸ್ಬಿಟ್ಟು ಈವ್ನಿಂಗಲ್ಲಿ ರುಬ್ಬಿಟ್ಟು ಮಾರ್ನಿಂಗ್ breakfast ಗೆ ಮಾಡ್ಕೊಳ್ಬೋದು. ಇಲ್ಲಾಂದರೆ ನೈಟ್ ರೈಸ್ ಮಿಕ್ಕಿರುತ್ತೆ ನೋಡಿ, ಆ ಟೈಮಲ್ಲಿ ನೆನೆಸ್ಬಿಟ್ಟು ಮಾರ್ನಿಂಗ್ ನೈಟ್ ಟೈಮ್ ಡಿನ್ನರ್ ಟೈಮಲ್ಲಿ ಚೆನ್ನಾಗಿ ದೋಸೆಯನ್ನು ಮಾಡ್ಕೊಳ್ಬೋದು. ಯಾವ ಟೈಮ್ಗಾದರೂ ಮಾಡ್ಕೊಳ್ಬೋದು. ನಾನಿವತ್ತು ನೈಟ್ ರೈಸ್ ಮಿಕ್ಕಿತ್ತು, ಅದಕ್ಕೆ ನೆನೆಸ್ತಾ ಇದ್ದೀನಿ. ನೆಕ್ಸ್ಟ್ ಡೇ ನೈಟಿಗೆ ಇದನ್ನು ದೋಸೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಈಗ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಕಡಲೆ ಬೀಜವನ್ನು ಹಾಕ್ತಾ ಇದ್ದೀನಿ, ಮತ್ತು ಒಂದು ಎರಡು ಸ್ಪೂನಷ್ಟು ಕಡಲೆ ಬೇಳೆಯನ್ನು ಸೇರಿಸ್ತಾ ಇದ್ದೀನಿ. ನೋಡಿ ಈಗ ಇಷ್ಟನ್ನೇ ಏನು ಸೇರಿಸಿದ್ದೀವಿ, ಒಂದು ಮೂರು ಗ್ಲಾಸಷ್ಟು ಅದಕ್ಕೆ ನೀರನ್ನು ಸೇರಿಸ್ಬಿಟ್ಟು ಫುಲ್ ಓವರ್ ನೈಟ್ ಅದನ್ನು ನೆನೆಲಿಕ್ಕೆ ಬಿಡ್ತಾ ಇದ್ದೀನಿ. ನಿಮಗೆ ಮಾರ್ನಿಂಗ್ breakfast ಗೆ ಈ ತಿಂಡಿ ಬೇಕು ಅಂದರೆ ಮಾರ್ನಿಂಗಲ್ಲಿ ನೆನೆಸಿ ನೈಟೆಲ್ಲ ಅದು ಉದಕ್ ಬರುತ್ತೆ ನೋಡಿ, ಮಾ ನೆಕ್ಸ್ಟ್ ಡೇ ಮಾರ್ನಿಂಗಿಗೆ ಚೆನ್ನಾಗಾಗುತ್ತೆ. ನಾನಿವತ್ತು ನೈಟ್ ನೆನೆಸ್ತಾ ಇದ್ದೀನಿ. ನೋಡಿ ಈಗ ಮಾರ್ನಿಂಗ್ ಎದ್ಬಿಟ್ಟು ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ನೆಂದಿತ್ತು. ಏಕೆಂದರೆ ಒಂದು ಏಯ್ಟ್ ಅವರ್ಸ್ ನೆಂದಿದೆ ನೋಡಿ, ಅದು ಕಾಳೆಲ್ಲ ತುಂಬ ಚೆನ್ನಾಗಿ ನೆಂದಿದೆ. ಈಗ ಒಂದೆರಡು ಸರಿ ವಾಶ್ ಮಾಡ್ಕೋಬೇಕು, ಅದನ್ನು ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ರುಬ್ಕೋತಾ ಇದ್ದೀನಿ. ಇದನ್ನು ನಾನು ಮಾರ್ನಿಂಗಲ್ಲಿ ರುಬ್ಕೋತಾ ಇದ್ದೀನಿ, ಏಕೆಂದರೆ ನೈಟ್ ಡಿನ್ನರ್ಗೆ ದೋಸೆ ಮಾಡ್ಕೊಳ್ಳಿಕ್ಕೆ ಅಂತ. ಇದು ಎರಡು ಸರಿ ನಾನು ರುಬ್ಕೊಬೇಕಾಗುತ್ತೆ, ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇದೆ ಅಲ್ವಾ, ಅದರಿಂದ. ಈಗ ಇದಕ್ಕೆ ಒಂದು ಗ್ಲಾಸಷ್ಟು, ಒಂದು ಅಂದರೆ ಒಂದು ಅಂದರೆ ಒಂದು ಚಿಕ್ಕ ಗ್ಲಾಸಲ್ಲಿ, ದೊಡ್ಡ ಗ್ಲಾಸಲ್ಲಾದರೆ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ಬಿಟ್ಟು dosa ಹಿಟ್ಟಿನ ಅದಕ್ಕೆ ಇದನ್ನು ರುಬ್ಕೊಳ್ಬೇಕು. ಅಂದರೆ ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕು, ತುಂಬ ತೆಳುವಾಗಿ ರುಬ್ಕೊಳ್ಳೋದು ಬೇಡ. ಮತ್ತೆ ನೋಡಿ ಇನ್ನೊಂದು ಸರಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಏನು ಇನ್ನೊಂದು ಸರಿ ಹಾಕೋತಾ ಇದ್ದೀನಿ, ಇದಕ್ಕೂ ಅಷ್ಟೇ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ಬಿಟ್ಟು ಸಣ್ಣದಾಗಿ ರುಬ್ಕೋಬೇಕು. ಇದರಲ್ಲಿ ಇಡ್ಲಿ ಮಾಡಿಕೊಂಡ್ರೂ ಸಹ ತುಂಬ ಚೆನ್ನಾಗಾಗುತ್ತೆ. ನಾನಿವತ್ತು ದೋಸೆಗೆ ರುಬ್ಕೋತಾ ಇದ್ದೀನಿ. ಈಗ ಇದನ್ನು ನೋಡಿ ನೀಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡು ಸಣ್ಣದಾಗಿ ಮತ್ತೆ ಫೈನಾಗಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈಗ ಅದು ಎರಡು ಸರಿ ಏನು ರುಬ್ಕೊಂಡೆ ಅದನ್ನು ಒಂದು ಬಾಕ್ಸ್ಗೆ ಹಾಕೋತಾ ಇದ್ದೀನಿ ನಾನು. ಇಲ್ಲಾಂದರೆ ಒಂದು ಪಾತ್ರೆಗೆ ಬೇಕಿದ್ರೂ ಹಾಕ್ಕೊಂಡು ನೀಟಾಗಿ ಲಿಡ್ನ ಮುಚ್ಕೊಂಡ್ರೆ ಆಯಿತು ಅಷ್ಟೇ, ಗಾಳಿ ಆಡ್ದಂಗೆ. ನಾನಿಲ್ಲಿ ಬಾಕ್ಸ್ದು ಮುಚ್ಚುಳವನ್ನು ಮುಚ್ಚುತ್ತಾ ಇದ್ದೀನಿ. ಈಗ ಇದು ಮಾರ್ನಿಂಗಲ್ಲಿ ರುಬ್ಕೊಂಡಿರೋದ್ರಿಂದ ನಾನು ಸಂಜೆ ಒಂದು six o'clock seven o'clock ಮೇಲೆ ಮಾಡ್ಕೊಳ್ಳೋದಲ್ವ, ಒಂದು ಏಯ್ಟ್ ಅವರ್ಸ್ ಮೇಲೆ ಆಗಿರುತ್ತೆ ನೋಡಿ. ನಾನು ಇದನ್ನು ಒಂದು ಟ್ವೆನ್ ಟೆನ್ ಓ ಕ್ಲಾಕಲ್ಲಿ ರುಬ್ಬಿಟ್ಟಿದ್ದೀನಿ. ಇದನ್ನು ಸಂಜೆ ನೋಡಿ ನಿಮಗೆ ತೆಗೆದುಬಿಟ್ಟು ತೋರಿಸ್ತಾ ಇದ್ದೀನಿ. ಒಂದು ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕಲ್ಲಿ ತುಂಬ ಚೆನ್ನಾಗಿ ಹುದುಗ್ ಬಂದಿತ್ತು ನೋಡಿ. ಈ ರೀತಿಯಾಗಿ ಹಿಟ್ಟು ಚೆನ್ನಾಗಿ ಆಗಿರಬೇಕು. ಆಗ ಅಂದರೆ ಒಂದು ಸ್ವಲ್ಪ ಹುಳಿ ಬಂದಿರುತ್ತೆ ನೋಡಿ, dosa ತುಂಬ ಚೆನ್ನಾಗಿ ಆಗುತ್ತೆ, ಗರ್ಗರಿಯಾಗಿ masala dosa ಬರುತ್ತೆ ನೋಡಿ, ಆ ಟೈಪಲ್ಲಿ ಮಾಡ್ಕೊಳ್ಬೋದು. ಈಗ ನಾನು ನೋಡಿ ಇದು ಒಂದು ಸೆವೆನ್ ತರ್ಟಿ ಮೇಲೆ ನೈಟ್ ಟೈಮಲ್ಲಿ ಡಿನ್ನರ್ ಮಾಡಲಿಕ್ಕೆ ಮಾಡ್ಕೋತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಮಾತ್ರ ತೆಕ್ಕೋತಾ ಇದ್ದೀನಿ. ಅಂದರೆ ನೈಟ್ಗೆ ಇದು ಒಂದು ಮೂರು ಜನಕ್ಕೆ ಜಾಸ್ತಿ ಆಗುತ್ತೆ, ಅದರಿಂದ ಒಂದು ಅರ್ಧದಷ್ಟು ಮಾತ್ರ ಹಿಟ್ಟನ್ನು ತಗೋತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಅಂದರೆ ನಿಮಗೆ ರುಚಿಗೆ ಎಷ್ಟು ತಕ್ಕಷ್ಟು ಉಪ್ಪು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳಿ. ಉಪ್ಪನ್ನು ಸೇರಿಸ್ಬಿಟ್ಟು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಒಂದು ನಾಲ್ಕೈದು ಸರಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. dosa ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಒಂದೇ ಡೈರೆಕ್ಷನಲ್ಲಿ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನೋಡಿ ನಾನು ಇನ್ನೊಂದು ಸೈಡಲ್ಲಿ ಹಂಚನ್ನು ಸಹ ಕಾಯಲಿಕ್ಕೆ ಇಟ್ಟಿದ್ದೀನಿ. ಈಗ ನಿಮಗೆ ಯಾವ ಥರ ಬೇಕೋ ಆ ಥರ dosa ಮಾಡ್ಕೊಳ್ಬೋದು. ನಾನಿವತ್ತು ತುಂಬ ತೆಳುವಾಗಿ ದೋಸೆಯನ್ನು ಮಾಡ್ಕೋತಾ ಇದ್ದೀನಿ. ಬೇಕಿದ್ರೆ ಒಂದು ಸ್ವಲ್ಪ ದಪ್ಪದಾಗೂ ಸಹ ದೋಸೆಯನ್ನು ಮಾಡ್ಕೊಳ್ಬೋದು. ಅಂದರೆ ನಮಗೆ ಯಾವ ರೀತಿ ತಿನ್ನಲಿಕ್ಕೆ ಇಷ್ಟ ಆಗುತ್ತೆ ನೋಡಿ ಆ ರೀತಿ ದೋಸೆಯನ್ನು ಮಾಡ್ಕೊಳ್ಬೋದು. ಹಿಟ್ಟು ನೋಡಿ ತುಂಬ ಚೆನ್ನಾಗಿ ಆಗಿತ್ತು. ಎಲ್ಲ ಥರ ಬೇಳೆಗಳನ್ನೆಲ್ಲ ಹಾಕಿದ್ದೀವಿ ನೋಡಿ. ಈಗ ದೋಸೆಯನ್ನು ಹಂಚಿನ ಮೇಲೆ ಹಾಕ್ಬಿಟ್ಟು ನೀಟಾಗಿ ಒಂದು ಸ್ಪೂನಷ್ಟು ಅದಕ್ಕೆ ತುಪ್ಪವನ್ನು ಹಾಕೋತಾ ಇದ್ದೀನಿ. ತುಪ್ಪ ಇಲ್ಲಾಂದರೆ ಬೆಣ್ಣೆ ಸಹ ಹಾಕ್ಕೊಳ್ಬೋದು. ನಾನಿದು ನೈಟ್ಗೆ ಮಾಡ್ಕೊಳ್ತಾ ಇರೋದ್ರಿಂದ ಚಟ್ನಿ ಆಲ್ರೆಡಿ ಇತ್ತು, ತೆಂಗಿನಕಾಯಿ ಚಟ್ನಿ ಇತ್ತು, ಮತ್ತು ಚಟ್ನಿಯನ್ನೆಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ಮತ್ತು ಒಂದು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪಿನ ಚಟ್ನಿ ಸಹ ಇತ್ತು. ನೋಡಿ dosa ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂದರೆ ಹೋಟೆಲಲ್ಲೂ ಸಹ ಇಷ್ಟು ಟೇಸ್ಟ್ ಇರಲ್ಲ. ಯಾಕೆಂದರೆ ನಾವು ಕಾಳು ಬಾದಾಮಿ ಎಲ್ಲ ಹಾಕಿದ್ದೀವಿ ನೋಡಿ, ಮತ್ತು ಕಡಲೆ ಬೀಜ ಎಲ್ಲ ಹಾಕಿದ್ದೀವಿ ನೋಡಿ. ಅದರಲ್ಲಿ ಸ್ವಲ್ಪ ಎಣ್ಣೆ ಅಂಶ ಇರುತ್ತೆ ನೋಡಿ. dosa ತುಂಬ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ, ಪೂರ್ತಿಯಾಗಿ ಗರ್ಗರಿಯಾಗಿ ಬರುತ್ತೆ. ಯಾರು ಗರ್ಗರಿ ದೋಸೆನ ಇಷ್ಟಪಡ್ತಾರೆ ನೋಡಿ ಅವರಂತೂ ಪರ್ಫೆಕ್ಟಾಗಿ ಈ ರೀತಿ ಮಾಡ್ಕೊಂಡ್ಬಿಟ್ರೆ ಅಂತೂ ಕ್ರಂಚಿಯಾಗಿ ಇರುತ್ತೆ dosa. ಯಾರು ಒಂದು ಎರಡು ಮೂರು dosa ತಿಂತಾರೆ ನೋಡಿ ಅವರೊಂದು ಐದಾರು dosa ತಿಂದ್ಬಿಡ್ತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ dosa ತೆಳುವಾಗಿ ಮಾಡಿಕೊಂಡ್ರೆ. ದಪ್ಪದಾಗೂ ಸಹ ಮಾಡ್ಕೊಳ್ಬೋದು ಇದರಲ್ಲಿ. ನಾನಿವತ್ತು ಪೂರ್ತಿಯಾಗಿ ತೆಳುವಾಗೆ ಮಾಡ್ಕೋತಾ ಇದ್ದೀನಿ. ಕ್ರಂಚಿಯಾಗಿ ಗರ್ಗರಿಯಾಗಿ ಚೆನ್ನಾಗಿರುತ್ತೆ ಅಲ್ವಾ, ಅದರಿಂದ ನೋಡಿ ಈಗ ಇನ್ನೊಂದು ದೋಸೆಯನ್ನು ಸಹ ಹಾಕೋತಾ ಇದ್ದೀನಿ. ಇದನ್ನು ಅಷ್ಟೇ dosa ಹಾಕಿದ್ಮೇಲೆ ಹೈ ಫ್ಲೇಮಲ್ಲೇ ನಾನಿವತ್ತು ಬೇಯಿಸ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೂ ತುಂಬ ಚೆನ್ನಾಗಾಗುತ್ತೆ. ಮತ್ತು ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪವನ್ನು ಹಾಕೋತಾ ಇದ್ದೀನಿ. ಇಲ್ಲಾಂದರೆ ಬೆಣ್ಣೆ ಹಾಕ್ಕೊಳ್ಳಿ, ಬೆಣ್ಣೆ ಸಹ ತುಂಬ ಚೆನ್ನಾಗಾಗುತ್ತೆ.
ಬೆಣ್ಣೆ ದೋಸೆ ಮಾಡಿಕೊಡ್ತಾರೆ ನೋಡಿ ಹೋಟೆಲಲ್ಲಿ, ಆ ರೀತಿ ತುಂಬ ಚೆನ್ನಾಗಾಗುತ್ತೆ. ಇದ್ರ ಮೇಲೆ ಸ್ವಲ್ಪ ಚೀಸ್ ಹಾಕ್ಕೊಂಡ್ರೂ ಸಹ ತುಂಬ ಚೆನ್ನಾಗಾಗುತ್ತೆ. ಕೊನೆಯಲ್ಲಿ ಪೂರ್ತಿಯಾಗಿ ಬೇಯುತ್ತೆ ನೋಡಿ. ಕೊನೆಯಲ್ಲಿ ಇದಕ್ಕೊಂದು ಸ್ವಲ್ಪ ತುರಿದ್ಬಿಟ್ಟು ಚೀಸ್ ಹಾಕ್ಕೊಂಡ್ರೂ ಸಹ ತುಂಬ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ. ಚೀಸ್ ಇತ್ತು ಅಂದರೂ ನಾನು ಹಾಕ್ಕೊಳ್ಳಿಲ್ಲ, ತುಪ್ಪ ಹಾಕಿದ್ನಲ್ವಾ ಅಂತ. ನೋಡಿ ಈಗ ಗರ್ಗರಿಯಾಗಿ, ಮತ್ತು ಕೆಲವರು ಟರ್ನ್ ಮಾಡಿಬಿಟ್ಟು ಏನು ಬೇಯಿಸಲ್ಲ, ಆಗ ನೀಟಾಗಿ ಪೂರ್ತಿಯಾಗಿ ಗರ್ಗರಿಯಾಗಿ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಟರ್ನ್ ಮಾಡಿಬಿಟ್ಟು ಬೇಯಿಸ್ಕೊಳ್ತೀನಿ, ನನಗದು ಅಭ್ಯಾಸ ಇದೆ, ಅಂದರೆ ಟರ್ನ್ ಮಾಡಿಬಿಟ್ಟು ಬೇಯಿಸ್ಕೊಂಡು, ಅಂದರೆ ನಂಗೆ ಸ್ವಲ್ಪ ಮೇಲೆ ಹಸಿ ಹಸಿ ಅನಿಸುತ್ತೆ, ಅದರಿಂದ ಟರ್ನ್ ಮಾಡ್ಕೋತೀನಿ. ನೋಡಿ ಈಗ ಟರ್ನ್ ಮಾಡಿಬಿಟ್ಟು ನೀಟಾಗಿ ಅದನ್ನು ಕ್ರಿಸ್ಪಿಯಾಗಿ ಬೇಯಿಸ್ಕೊಳ್ಬೋದು, ಇಲ್ಲಾಂದರೆ ಸಾಫ್ಟಾಗಿ ಸಹ ದೋಸೆಯನ್ನು ತಿನ್ಕೊಬೋದು. ನೋಡಿ ತುಂಬ ಚೆನ್ನಾಗಿ ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬೇಳೆಗಳನ್ನ ಯೂಸ್ ಮಾಡಿರೋದ್ರಿಂದ ಹೆಲ್ತ್ ವೈಸ್ ಸಹ ಸಹ ತುಂಬ ಹೆಲ್ದಿಯಾದಂತಹ ದೋಸೆ ಅಂತ ಹೇಳ್ಬೋದು. ನೋಡಿ ರುಚಿಯಾದಂತಹ ಈ ರೀತಿಯಾದಂಥ ದೋಸೆಯನ್ನು ಮನೆಯಲ್ಲಿಯೇ ಪ್ರಿಪೇರ್ ಮಾಡ್ಕೊಳ್ಬೋದು. ಹೋಟೆಲ್ ಸ್ಟೈಲಲ್ಲೇ ಬರುತ್ತೆ, ಹೋಟೆಲಲ್ಲಿ ಸಹ ಇಷ್ಟು ಟೇಸ್ಟಿಯಾಗಿರಲ್ಲ. ಈಗ ನಾನು ದೋಸೆಯನ್ನು ಮಾಡ್ಕೊಂಡ್ಮೇಲೆ ಆಲ್ರೆಡಿ ಎರಡು ರೀತಿಯಾದಂತಹ ಚಟ್ನಿ ಇತ್ತು, ಮತ್ತು ಮೊಸರು ಇರುತ್ತೆ ನೋಡಿ, ಮೊಸರಿಗೆ ಬೂಂದಿ ಖಾರ ಬರುತ್ತೆ ನೋಡಿ, ಅದರದ್ದು ರಾಯ್ತ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಇದು ಸರ್ವ್ ಮಾಡ್ತೀವಿ ನೋಡಿ, ಆ ಟೈಮಲ್ಲಿ ಮಾಡ್ಕೊಬೇಕಾಗುತ್ತೆ. ನೋಡಿ ಪುದೀನ ಮತ್ತು ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಚಟ್ನಿ ಸಹ ಇತ್ತು, ಮತ್ತು ತೆಂಗಿನಕಾಯಿ ಚಟ್ನಿ ಸಹ ಇತ್ತು. ಇದ್ರ ಜೊತೆಗೆ ಏನು ಮೊಸರು ಇರುತ್ತೆ ನೋಡಿ, ಗಟ್ಟಿಯಾದಂತಹ ಮೊಸರನ್ನ ತಗೊಳ್ಬೇಕು. ಅದರಲ್ಲಿ ಕೆನೆ ಇತ್ತು, ಕೆನೆ ಸಹ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ, ಒಂದು ಎರಡು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ ಈ ರೀತಿ ಬೂಂದಿ ಖಾರ ಬರುತ್ತೆ ನೋಡಿ, ಇದನ್ನು ಸರ್ವ್ ಮಾಡುವಾಗ ಮೇಲೆ ಹಾಕ್ಕೊಡ್ಬೇಕಾಗುತ್ತೆ. ಇಲ್ಲಾಂದರೆ ಅವ್ರಿಗೆ ಸಪ್ರೇಟಾಗಿ ಒಂದು ಬೌಲ್ಗೆ ಹಾಕ್ಕೊಟ್ರೆ ಅವರೇ ಅದನ್ನು ಮಿಕ್ಸ್ ಮಾಡ್ಕೊಳ್ತಾರೆ. ನಾನಿವತ್ತು ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಹಾಕ್ಕೊಡ್ಬೇಕು ಅಂತ. ಇದ್ರ ಮೇಲೆ ನೋಡಿ ಈ ರೀತಿಯಾಗಿ ಚಟ್ನಿ ಇರುತ್ತೆ ನೋಡಿ, ಖಾರ ಚಟ್ನಿ, ಅದನ್ನು ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಈ ರೀತಿಯಾಗಿ ತಿನ್ನುವಾಗ ಮಿಕ್ಸ್ ಮಾಡ್ಕೋಬೇಕು. ನಾನು ಮಿಕ್ಸ್ ಮಾಡಿಬಿಟ್ಟು ತೋರಿಸಿದ್ದೀನಿ ಅಷ್ಟೇ ನಿಮಗೆ, ಸರ್ವ್ ಅಂದರೆ ಒಂದು ವಿಡಿಯೋಗೋಸ್ಕರ. ಇದನ್ನು ಬೇರೆ ಬೌಲ್ಗೆ ಹಾಕ್ಕೊಟ್ರೆ ತುಂಬ ಒಳ್ಳೆಯದು, ಅವರೇ ಮಿಕ್ಸ್ ಮಾಡ್ಕೊಂಡ್ಬಿಡ್ತಾರೆ. ನೋಡಿ ರುಚಿಯಾದಂತಹ ದೋಸೆಗೆ ಬೂಂದಿ ರಾಯ್ತ ಮತ್ತು ತೆಂಗಿನಕಾಯಿ ಚಟ್ನಿ ಮತ್ತು ಖಾರ, ಹಸಿರು ಖಾರ ರೆಡಿ ಆಯಿತು. ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.